ಎಲ್ಲ ಕ್ಯಾರೆಕ್ಟರ್, ಚಂದ್ರಹಾಸ, ಹೀರೋಯಿನ್ನು, ಮೇನು ಆ ಕಮಿಡಿಯನ್ಸು, ಅವ್ರ ಟೈಮಿಂಗು ತುಂಬಾ ಚೆನ್ನಾಗಿತ್ತು. ಹೆವಿ ಹಾರ್ಡ್ ವರ್ಕು, ಆ ಹಾರ್ಡ್ ವರ್ಕು ರವಿ ಸರ್ ಅವ್ರಿಗಿರೋ ಆ ಪ್ಯಾಷನು, ಆ ಯಕ್ಷಗಾನ, ಈಗ ಯಕ್ಷಗಾನಗೆ ಒಂದು ಪ್ಲಾಟ್ಫಾರ್ಮ್ ಕೊಟ್ಟು ಎಷ್ಟು ದೊಡ್ಡ ಒಂದು ಪಿಕ್ಚರ್ ಮಾಡಿ ಅದರ ಹಿಂದೆ ಸೆಟ್ಗಳನ್ನ, ಸಾರಿ ಸಾರಿ ಸಾರಿ, ನಾನು ಉಪ್ಪಿ ಸರ್ ಮಾತಾಡ್ತಾ ಇದ್ವಿ. ಒಂದೊಂದು ಸೀನು, ಆ ಗ್ರಾಫಿಕ್ಸ್ ಆಗಿರ್ಲಿ, ಪ್ಲಸ್ RR ಬಗ್ಗೆ, ಇವ್ರ ಬಗ್ಗೆ ಏನು ಈಗ ಫ್ಯಾಂಟಾಸ್ಟಿಕ್ ಅಷ್ಟೇ. ಇದ್ರ ಬಗ್ಗೆ ತುಂಬಾ ಚೆನ್ನಾಗಿತ್ತು ಪಿಕ್ಚರು. 2.5 hours, 3 hours sir? 2.5 hours ತುಂಬಾ ಚೆನ್ನಾಗಿದೆ. ಆರ್ಟಿಸ್ಟ್ ಎಲ್ಲರೂ ಫ್ಯಾಂಟಾಸ್ಟಿಕ್ ಅಂಡ್ ಗ್ರೇಟ್. ನಿಜವಾಗ್ಲು ಹ್ಯಾಟ್ಸ್ ಆಫ್ ಸರ್. ನಾನು ಬಂದಿಲ್ಲ ಅಂದ್ರೆ ಮಿಸ್ ಆಗಿದೆ ನಿಜವಾಗ್ಲು. ಎಲ್ರು ನೋಡ್ಬೇಕು, ಎಲ್ರು ನೋಡ್ಬೇಕು ಈ ಪಿಕ್ಚರ್ನ. ಇದರ ಹಿಂದೆ ಒಂದು ಒಳ್ಳೆ ಸ್ಟೋರಿ ಪ್ಲಸ್ ಒಂದು ಕಂಪ್ಲೀಟ್ ಪಿಕ್ಚರ್ ಇದು. ಎಲ್ರೂ ಬಂದು ನೋಡಿ. ಇನ್ನೂ ಹೇಳ್ಬೇಕಂದ್ರೆ ಗೌರ್ಮೆಂಟ್ ಇದನ್ನ ಟ್ಯಾಕ್ಸ್ ಫ್ರೀಯೇ ಕೊಡಬೇಕು. ಅಷ್ಟು ಎಲ್ರು ಚಿಕ್ಕ ಎಲ್ಲ ಸ್ಕೂಲ್ಸ್ ಅಲ್ಲೂ ಕಾಲೇಜಸ್ ಅಲ್ಲೂ ಎಲ್ಲ ಈ ಪಿಕ್ಚರ್ನ ಹಾಕ್ಬೇಕು. ಇದರಿಂದ ಗೊತ್ತಾಗುತ್ತೆ ಎಲ್ರಿಗೂ. And fantastic attempt, hats off to Ravi Basrur. All the best sir, fantastic, great. ಬರಲ್ಲ, ಬರ್ತೀನಿ. Thank you.
So Ravi ಸರ್ಗೆ ಈ ಮೂಲಕ ನಾನೊಬ್ಬ ಕರಾವಳಿಯನ್ನಾಗಿ ಕಂಗ್ರ್ಯಾಚುಲೇಟ್ ಮಾಡೋದು ನಮ್ಮ ಕನ್ನಡಿಗನಾಗಿ, ಕರಾವಳಿಯವನಾಗಿ ನನ್ನ ಒಂದು ಕರ್ತವ್ಯನಾಗುತ್ತೆ. ತುಂಬಾ ಅದ್ಭುತವಾದಂತ ಸ್ಕ್ರಿಪ್ಟ್ ಚಂದ್ರಹಾಸ. ಒಂದು ದುಷ್ಟ ಬುದ್ಧಿ ಇರೋನು ಯಾವ ರೀತಿ ಅವನನ್ನ ಅವನೇ ಕೊಂದ್ಕೋತಾನೆ, ಒಂದು ಒಳ್ಳೆ ಇಂಟೆನ್ಷನ್ ಇರೋರು, ದೇವರ ಒಂದು ಆಶೀರ್ವಾದ ಇರೋನು ಎಲ್ಲ ಅಡೆತಡೆಗಳನ್ನು ಹೆಂಗ್ ದಾಟಿ ಬರ್ತಾನೆ ಅನ್ನೋ ಒಂದು ಆ ವಿಚಾರ ಇದೆಯಲ್ಲ, ಅದು ಅದ್ಭುತ ಚಂದ್ರಹಾಸದಲ್ಲಿ. ಮತ್ತು ಅಲ್ಲಿರುವಂತ ಆಕ್ಟರ್ಸ್, ಕಾಮಿಡಿ, ನಾವು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ನಾವು ಆಟದಲ್ಲಿ ನೋಡಿದ್ವಿ, ಸ್ಕ್ರೀನ್ ಅಲ್ಲಿ ಇದು ಹೆಂಗ್ ಕಾಣುತ್ತೆ ಅನ್ನೋದೊಂದು ಕುತೂಹಲ ಇತ್ತು ನನಗೆ. ಬಟ್ ಅವ್ರು ಮಾಡಿರೋ CG work, ಮತ್ತೆ ಅಲ್ಲಿರೋ ಕಾಮಿಡಿ ಟೈಮಿಂಗು, ಮತ್ತೆ ಆ ಪದ ಬಳಕೆಗಳು, ಕನ್ನಡವನ್ನ ಅತಿ ಅದ್ಭುತವಾಗಿ ಉಪಯೋಗ ಮಾಡಿರುವಂತದ್ದು, ಮತ್ತು ಹಾಡುಗಳು, ನಿಮ್ಮ ಬ್ಯಾಕ್ ಗ್ರೌಂಡ್ ಹಾಡುಗಳಂತೂ ಒಂದ್ 20 ಹಾಡು ಇರ್ಬೋದಲ್ಲ ಸರ್?
70.
70 ಹಾಡು, ಅದ್ಭುತ ಹಾಡುಗಳು, ಆ ವೈಬು ತುಂಬಾ ಖುಷಿ ಆಯ್ತು. ಈ ಯಕ್ಷಗಾನ ಅನ್ನೋ ಒಂದು ಕಲೆನ ತುಂಬಾ ದೊಡ್ಡ ದೊಡ್ಡವರು, ಕೆರೆಮನೆ ಶಿವರಾಮ ಹೆಗಡೆ ಅವರು, ಶಂಭು ಹೆಗಡೆ ಅವರು, ಮತ್ತು ನಮ್ಮ ಚಿಟ್ಟಾಣಿ ರಾಮಚಂದ್ರ ಹೆಗಡೆ ಅವರು, ಕಾರಂತರು, ಮತ್ತು ಭಾಗವತರಂತ ಕಾಳಿಂಗನಾವ್ರು, ಈ ತರ ಮಹಾನ್ ವ್ಯಕ್ತಿಗಳು ಇದನ್ನ ಇಷ್ಟ ದಿನ ಕೈ ಹಿಡಿದು ತಗೊಂಬರ್ತಾ ಇದ್ರು. ಈಗ ನಮ್ಮ ಜನರೇಷನ್ಗೆ ಚಿತ್ರರಂಗದಲ್ಲಿ ravi basrur ಅವ್ರು ತಗೊಂಬಂದಿದ್ದಾರೆ.
So ನಿಮಗೆ ನೀವು KGF ಮಾಡಿದಾಗ ಮ್ಯೂಸಿಕಲ್ ಒಂದು ಆಟಿಟ್ಯೂಡ್ ಇತ್ತು, ಈ ಮ್ಯೂಸಿಕಲ್ ಒಂದು ಗ್ರಾಟಿಟ್ಯೂಡ್ ಇದೆ, ತುಂಬಾ ಚೆನ್ನಾಗಿದೆ. ಮತ್ತು ನಿಮ್ಮನ್ನ ಕಂಡ್ರೆ ನಂಗೆ ಖುಷಿ ಆಗೋದು, ಯಾಕಂದ್ರೆ ನಿಮ್ಮ ಹೆಸರಲ್ಲಿ ನಿಮ್ಮ ಹೆಸರು ಇಲ್ಲ ಮತ್ತು ನಿಮ್ಮ ಊರ ಹೆಸರು ravi basrur. ಸೊ ಆ ಒಂದು ಗ್ರಾಟಿಟ್ಯೂಡ್, ನಾವು ಬಂದಾರಿ ಯಾವತ್ತೂ ಮರಿಬಾರ್ದು, ನಾವು ಬಂದ ಜಾಗ, ನಮ್ಮ ಊರು, ನಮ್ಮ ವಾತಾವರಣ ಯಾವತ್ತೂ ಮರಿಬಾರ್ದು. ಅದನ್ನ ನೆನಪಿಸುವಂತ ವ್ಯಕ್ತಿಗಳಲ್ಲಿ ನೀವು ತುಂಬಾ ಅಗ್ರ ಸಾಲಲ್ಲಿ ನಿಂತಿರ್ತೀರ. ಚಂದ್ರಹಾಸ must watch. Yakshagana ಇಷ್ಟಪಡೋರು, ಯಕ್ಷಗಾನದ ಬಗ್ಗೆ ಗೊತ್ತಿಲ್ಲದೆ ಇರೋರು ಬಂದ್ ನೋಡಿದ್ರೆ ಅದರ ಅಭಿರುಚಿ ನಿಮಗೆ ಡೆವಲಪ್ ಆಗ್ಬೋದು. ಮತ್ತು ಆ ಭಾಗವತಿಕೆ ಹಾಡುಗಳು ಅದ್ಭುತ. ತುಂಬಾ ದೊಡ್ಡ ಅಟೆಂಪ್ಟ್ ಸರ್ ಇದು, ಯಾವ ಚಿತ್ರರಂಗದಲ್ಲೂ ಆಗಿಲ್ಲ ಅನ್ಸುತ್ತೆ ಈ ತರದ ಒಂದು ಕಲೆನ ಸಿನಿಮಾವಾಗಿ ತಂದಿರೋದು. Hats off to you. ಒಬ್ಬ ಕನ್ನಡಿಗನಾಗಿ ನಾನು ತುಂಬಾ ಅಂದ್ರೆ ತುಂಬಾ ಆಶ್ಚರ್ಯನಾದೆ, ತುಂಬಾ ಖುಷಿ ಪಟ್ಟೆ. 2.5 ಗಂಟೆ ಹೆಂಗ್ ಹೋಗುತ್ತೆ ಅನ್ಸಿತ್ತು, ಬಂದ್ಮೇಲೆ ಹೆಂಗ್ ಹೋಯ್ತು ಅನ್ನೋದು ಗೊತ್ತಾಗ್ಲಿಲ್ಲ. ಒನ್ಸ್ ಅಗೇನ್ ಇಡೀ ಚಂದ್ರಹಾಸ, ಆ ಎಲ್ಲ ಯಕ್ಷಗಾನ ಕಲಾವಿದರು, ravi basrur ಅವ್ರ ತಂಡ ಮತ್ತು ಅವರ ಸ್ಟುಡಿಯೋ ಕೆಲಸ ಮಾಡುವಂತ ಪ್ರತಿಯೊಬ್ಬ ಮ್ಯೂಸಿಷಿಯನ್, ಇದಕ್ಕೆ ಕೆಲಸ ಮಾಡಿರೋ ಪ್ರತಿಯೊಬ್ಬ ತಂತ್ರಜ್ಞನಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಚಂದ್ರಹಾಸ ಒಂದು ಇತಿಹಾಸವನ್ನ ಕನ್ನಡ ಚಿತ್ರರಂಗದಲ್ಲಿ ಸೃಷ್ಟಿ ಮಾಡಿ. Thank you, thank you sir. ಒಳ್ಳೆಯದಾಗಲಿ.
ಸರ್ ಬನ್ನಿ ಸರ್, ಬನ್ನಿ sir. First of all congratulations. ಒಂದು ವರ್ಲ್ಡ್ ಅಲ್ಲಿ one of the best art form ಬಂದು ಯಕ್ಷಗಾನ. ತುಂಬಾ ಆರ್ಟ್ ಫಾರ್ಮ್ಗಳಿದೆ ವರ್ಲ್ಡ್ ಅಲ್ಲಿ, ಅದ್ರಲ್ಲಿ one of the best forms ಬಂದು ಯಕ್ಷಗಾನ ಅಂತ ಹೇಳ್ಬೋದು. ಅದನ್ನ ಒಂದು ಸಿನಿಮಾ ಫಾರ್ಮೆಟ್ ಅಲ್ಲಿ ತಗೊಂಡ್ ಬರೋದು it's not at all a easy job. ಅದನ್ನು ತುಂಬಾ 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 ಚೆನ್ನಾಗಿ ಒಂದು ಯಕ್ಷಗಾನವನ್ನ ಸಿನಿಮಾ ಫಾರ್ಮೆಟ್ ಅಲ್ಲಿ ನೋಡೋ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅನ್ನ ಸಾರ್ ಕೊಟ್ಟಿದ್ದಾರೆ. Hats off you to sir, first thing. ಎರಡನೇದು, ಸಿನಿಮಾ ಅಂದ್ರೆ ಜನರಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಅಷ್ಟೇ, ಅದಕ್ಕೊಂದು ವ್ಯಾಲ್ಯೂ ಏನೇ ಇದ್ರು ನಾವು ಸಿನಿಮಾದವರವರು ಅಂತ ಡೆಫಿನೆಟ್ ಹೇಳ್ತೀನಿ. ಸಿನಿಮಾಗೆ ಒಂದು ಲಿಟ್ರೇಚರ್ ವ್ಯಾಲ್ಯೂ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಕನ್ನಡ ಲ್ಯಾಂಗ್ವೇಜ್ ಅನ್ನೋದನ್ನ ಎಷ್ಟು ಒಂದು ಬ್ಯೂಟಿಫುಲ್ ಲ್ಯಾಂಗ್ವೇಜ್ ಅದು, ಅದು ಎಷ್ಟು ವ್ಯಾಲ್ಯೂ ಇದೆ ಅನ್ನೋದನ್ನ. ಸೊ ಈ ಸಿನಿಮಾನ ಲಿಟ್ರೇಚರ್ ಕ್ಯಾಟಗರಿ ನಾವು ಇಟ್ಟರೆ definitely it be a great achievement ಅಂತ ಅನ್ಸುತ್ತೆ ನನಗೆ. ಓವರ್ ಆಲ್ ನಾನು ತುಂಬಾ ಎಕ್ಸೈಟಿಂಗ್ ಆಗಿದೆ ಸಿನಿಮಾ ನೋಡ್ಬಿಟ್ಟು, ಹೆಂಗ್ ಇವರಿಗೆ ಈ ಯೋಚನೆ ಬಂತು ಅನ್ನೋದು. ನಾವು ಜನರಲಿ ಏನಂದ್ರೆ ಒಂದು ಆರ್ಟ್ ಫಾರ್ಮ್ ನ ಸಿನಿಮಾದಲ್ಲಿ ಒಂದು ಸ್ಟೋರಿ ಮಾಡಿ ಬ್ಲೆಂಡ್ ಮಾಡೋದು ಬೇರೆ, ಬಟ್ the ಇಡೀ ಸಿನಿಮಾನ ಒಂದು ಆರ್ಟ್ ಫಾರ್ಮ್ ನ ತಗೊಂಡ್ ಬಂದು ಅದರಲ್ಲಿ ಬ್ಲೆಂಡ್ ಮಾಡೋದು, ಅದನ್ನ ಸಿನಿಮಾ ಫಾರ್ಮೆಟ್ ಅಲ್ಲಿ ಪ್ರೆಸೆಂಟ್ ಮಾಡೋದು definitely for the world cinema it's a very very new attempt ಅಂತ ಹೇಳ್ಬೋದು. ನಾನು lot of national awards expect ಮಾಡ್ತಾ ಇದ್ದೀನಿ ಇದಕ್ಕೆ, for the experiment at least expect ಮಾಡ್ತಾ ಇದ್ದೀನಿ. All the best, ಯಾರು ಮಿಸ್ ಮಾಡಬೇಡಿ. Watch Veera Chandrahasa. Thank you.